ಹಂಗೋ ಹಿಂಗೋ ಹೆಂಗೋ ಇದ್ದೆ ಹಿಂಗಾಗ್ ಹೋದೆ ನೋಡು ಅಂತಮ್ಮ ಅಂತಮ್ಮ. ಎದೆಯ ಮ್ಯಾಲೆ ಎಳ್ಳು ನೀರು ಬಿಟ್ಟು ಹೋದ್ಲು ನೋಡು ಅಂತಮ್ಮ ಅಂತಮ್ಮ.
ಹೊಗ್ಗು ಮಾರಾಯ. ಲೇ ಎಲೇ ಎಲ್ಲದಿ?
ಎಲ್ಲಿ ಹೋಗಿಲ್ಲ ನಾನು, ಎಲ್ಲಿ ಹೋಗಿಲ್ಲ, ಈ ಮನಿ ಬಿಟ್ಟ ನಾನು ಎಲ್ಲಿಗೂ ಹೋಗಿಲ್ಲ.
ನಿಂಗೇನಾ ತೋಲೆ ಹಾಡಾಡಕತ್ತಿಯಲ್ಲ, ಮಾತಾಡು, ಹಾಡೆದಕ್ ಹಾಡಕತ್ತಿ?
ಆ ಯಾಕ ನಾ ಹಾಡಿರ ಚಲೋ ಕೇಳಿಸುದಿಲ್ಲನ? ರಾಗ ತಾಳ ದನಿ ಚಲೋ ಇರುದಿಲ್ಲನ? ಆಕಿ ಬಾಡ್ಗಿ ಮನಿ ಬವ್ವೆ ಹಾಡಿದ್ರಟ್ಟ ರಾಗ ತಾಳ ಚಲೋ ಇರ್ತತನ? ಆಕಿ ಮತ್ತ ನಿನ್ನೆ ಕತ್ತಿ ಒದರ್ದಂಗ ಒದ್ರಿಳು, ಅದಕ್ಕ ಆಹಾ ಓಹೋ ಏನು ದನಿ ಏನು ಕಂಠ ಅಂತೇಳಿ ಹೊಗಳಾಕತ್ತಿದ್ದಿ. ಮತ್ತ ಈಗ ನಾ ಇಷ್ಟು ಚಂದ ಹಾಡಾಕತ್ತನಿ, ಒಂದ್ ಮಾತರ ಬಂತ ನಿನ್ನ ಬಾಯಾಗ ಎಷ್ಟ್ ಚಂದ ಹಾಡಾಕತ್ತಿಲಿ ಅಂತೇಳಿ. ಆ ಏನಾತು ಎದಕ್ ಹಾಡಾಕತ್ತಿ ಅಂತ ಕೇಳ್ತಿ? ಯಾಕ ಆಕೆ ಹಾಡಿದ್ರಟ್ಟ ಕೇಳ್ತೇನ? ಬಾಡ್ಗಿ ಮನಿ ಬವ್ವೆ ಹಾಡಿದ್ರಟ್ಟ ಕೇಳ್ತೇನ? ನಾ ಹಾಡಿದ್ರೆ ಕೇಳುದಿಲ್ಲನ?
ಓ ನಿನ್ನಿ ಎಫೆಕ್ಟನ ಇದು? ಹೊಗ್ಗು ಮಾರಾಯ, ಏನಂತ ಹಿಡ್ಕೊಂಡು ನಿಂದಿರ್ತಾಳ ಈಕಿ ನನ್ನ ಅಂತ ನಾನು. ನಿನ್ನೆ ನೋಡಿದ್ರೆ ಆ ಸೀರಿ ಆ ಚೇನ ಹೊಳ್ಳ ಎರಡ್ ನೂರು ರೂಪಾಯ್ದು ಹಿಡ್ಕೊಂಡು ತಲಿ ತಿಂದ್ಲು, ಸಾಕ್ ಸಾಕಾಗಿ ಹೋತು. ಇವತ್ತು ನೋಡಿದ್ರೆ ಇದನ್ನ ಶುರು ಮಾಡ್ಯಾಳ. ದಿನಾ ಒಂದೊಂದು ಡ್ರಾಮಾ ಚಾಲು ಮಾಡ್ತಾಳ ನೋಡಿಕಿ. ಆ ಜೂಕ ಅದಕ್ಕೆ ಇದಕ್ಕೆ ಹೊಕ್ಕಾರಲ್ಲ ಪ್ರಾಣಿಗಳು ನೋಡಾಕ, ಅಲ್ಲಿ ಕಳ್ಸಬಾರ್ದು ಯಾರನ್ನೂ, ನಮ್ಮ ಮನಿಗೆ ಬಂದ್ಬಿಡ್ರ ಅನ್ಬೇಕು, ಎಂಟ್ರಿ ಪೀ ಇಟ್ಬಿಡ್ಬೇಕು. ಸಾಕಷ್ಟು ದುಡಿಬೋದು ನೋಡಿ ಈಕಿ ಆಟ ನೋಡ್ಕೊಂತ. ಲೇ ಅದೆಲ್ಲ ಬಿಡು, ನನಗ ಹೊಟ್ಟೆ ಹಸ್ತತಿ, ಊಟಕ್ಕೆ ಹಚ್ಕೊಡ್ ನಡಿ. ಏನೇನ್ ಮಾಡಿ ಅಡ್ಗಿ?
ಹೇಳಲ್ಲ ಹೇಳಲ್ಲ ನಾನಿಂಗಂತೂ ಹೇಳಲ್ಲ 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 ನಾ ಏನೇನ್ ಅಡ್ಗಿ ಮಾಡೇನಂತ ನಾ ಹೇಳಲ್ಲ.
ಲೇ ಏನಾತ್ಲೆ ನಿನಗ, ಹಿಂಗ ಎದಕ್ ಕಾಡಾಕತ್ತಿ ನನ್ನ? ಆತ್ ತಗೋ, ನೀ ಹೇಳಾಕ್ ಹೋಗ್ಬೇಡ ಏನೇನ್ ಮಾಡಿ ಅಂತೇಳಿ. ಹಚ್ಕೊಂಡರ ಬರ್ಬಾ ತಾಟ್ನ್ಯಾಗ, ಹೊಟ್ಟಸ್ತತಿ, ಊಟ ಮಾಡ್ತಾನಿ. ಏನ್ ಕಾಡ್ತಿಲೆ ನನ್ನ, ದಿನಾ ಒಂದೊಂದ್ ತರ ಕಾಡ್ತಿ ನೋಡು. ನಿನ್ನೆ ಹಂಗ ಕಾಡಿದಿ, ಇವತ್ ನೋಡಿರ ಹಿಂಗ್ ಕಾಡಾಕತ್ತಿ. ನೀ ಹಿಂಗ ಕಾಡಾಕತ್ತಿ ಅಂದ್ರೆ ನಾ ಎಲ್ಲಾರ ಹೋಗ್ಬಿಡ್ತಾನ ನೋಡು. ಎಲ್ಲಿ ಹೋಗ್ಲಿ ನಾನು?
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ವನಗ್ಯಾವ ಹೂವು ಬಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ವನಗ್ಯಾವ ಹೂವ ಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳ, ಏನು ತಿಳಿದಂಗ ಹೊಂಟಿ ಮಳ್ಳ, ಗೆಳೆಯ ಅಂಗಳಕ ಬರೆ ಹೊಳ್ಳಿ, ನನ್ನ ಅಂಗಳಕ ಬರೆ ಹೊಳ್ಳಿ.
ಲೇ ಲೇ ಎದಕ್ ತಲಿ ತಿನ್ನಾಕತ್ತಿಲೇ ಹಾಡ್ ಹಾಡಿ, ನಿಲ್ಲಿಸ್ಲೇ ಸಾಕು. ಲೇ ಮಂದಿ ಕೇಳಿರಿ ಏನಂತಾರ್ಲೇ ಇದನ್ನ, ಹೆಂಗಿದ್ದಾಕ ಹೆಂಗಾದ್ಲು ಅಂತಾರ.
ಹಂಗೋ ಹಿಂಗೋ ಹೆಂಗೋ ಇದ್ದೆ ಹಿಂಗಾಗ್ ಹೋದೆ ನೋಡು ಅಂತಮ್ಮ ಅಂತಮ್ಮ. ಎದೆಯ ಮ್ಯಾಲೆ ಎಳ್ಳು ನೀರು ಬಿಟ್ಟು ಹೋದ್ಲು ನೋಡು ಅಂತಮ್ಮ ಅಂತಮ್ಮ.
ಹೊಗ್ಗು ಮಾರಾಯ, ಏನ್ ತಲಿ ತಿನ್ನಾಕತ್ತಾಳು ಈಕಿ ಹಾಡ್ ಹಾಡ್ಕೊಂತ. ನಡಿ ಎತ್ತಾಗ, ಈ ಮನ್ಯಾಗ ಇರಾಕ ಒಲಿ ನಡಿನ, ಎತ್ತಾಗರ ಹೋಗ್ಬಿಡ್ತಾನ ಈಕಿ ಕಾಟ ತಡಿಲಾರ್ಕ. ಇರ್ಲಿ ನೀವ್ ಒಬ್ಬಕ್ಕೆ ಇರು, ನಾ ಎಲ್ಲಾರ ಹೊಕ್ಕನ್ ತಗೋ. ನನಗ ಊಟನೂ ಬೇಡ, ಚಾನು ಬೇಡ, ನೀರು ಬೇಡ, ಏನು ಬೇಡ, ಹೊಕ್ಕನ್ ತಗೋನ ಹೊಕ್ಕನಿ.
ಹೋಗ್ ಹೋಗ್ ಎಲ್ಲಿ ಹೊಕ್ಕಿ ಹೋಗ, ಮತ್ತು ರಾತ್ರಿ ಮನಿಗ್ ಬರಬೇಕಲ್ಲ, ಅವಾಗ ಮಾಡ್ತಾನೆ ನಿನ್ನ. ನಿನ್ನೆ ನನಗ ಅಷ್ಟು ದಿಮಾಕ್ ಮಾಡ್ತಿ ಆ? ಆಕಿ ಹಾಡುದೇನು, ಇವ ವಾ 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 ಅನ್ನೋದೇನು? ಹ್ಮ್, ಆಕಿ ದೊಡ್ಡ ಶ್ರೇಯಾ ಘೋಷಲ್, ಇವ ಹಂಸಲೇಖ, ಹಂಗ ನಾಟಕ ಮಾಡಕತ್ತಾರ. ನಿನ್ನೆ ಹಿತ್ತಲ್ದಾಗ ನಿಂತ್ಕೊಂಡು ಮಾಡ್ತಾನೆ ಮಾಡ್ತಾನೆ. ಇದಿನ್ನೂ ಟೇಲರ್ ಅಷ್ಟ, ಇದು ಪಿಕ್ಚರ್ ಐತಿ ಇನ್ನು ತೋರ್ಸಾಕ. ಇಲ್ಲೇ ಇಟ್ಟಿದ್ನಲ್ಲ ಅದನ್ನ, ಎಲ್ಲಿ ಹೋತದು? ಇವ ಹಿತ್ತಲ್ದಾಗ ಇಟ್ಟಿದ್ ಸಾಮಾನ ಇಟ್ಟಲ್ಲಿರುದಿಲ್ಲ ನೋಡು, ಎಲ್ಲಿ ಹೋತ ಇವ ಇದು ಪ್ಲಾಸ್ಟಿಕ್ ಚರಿಗೆ? ಇಲ್ಲಿ ಇಲ್ಲ, ಮತ್ತೆ ಎಲ್ಲಿ ಹೋತದು? ಬಾಗಲ್ದಾಗೂ ಇಲ್ಲ, ಇಲ್ಲಿ ಇಲ್ಲ, ಒಳಗೂ ಇಲ್ಲ, ಎಲ್ಲಿ ಹೋತ ಏನ? ಯಾವಕ್ಯಾರ ಬಿಡಾಡಿ ಮತ್ತೆ ಕೈಯಾಗ ಹಿಡ್ದು ಹಿಡ್ಕೊಂಡು ಹೋದ್ಲನ? ಅಗಸಿ ಕಡೆ ಹೋಗಾಕಿ ಹಿಡ್ಕೊಂಡು ಹೋಗಿದ್ದಾಳೆ ಯಾವಕ್ಯಾರ. ಇವ ಅದಾರ ಇವ ನಮ್ಮ ಓಣ್ಯಾಗ ಬಿಡಾಡ್ಯಾರು ಹಗರಿಲ್ಲ. ಹಿತ್ತಲ್ದಾಗ ಏನು ಇಡುಂಗಿಲ್ಲ ನೋಡು. ಏನಾರ ಇಟ್ರನ ಮಂಗ ಮಾಯ ನನ್ನ ಒಲ್ಲ ಅನ್ನೋದು ಅವ್ನ ಸಾಮಾನುಗಳು ಒಂದೇನೇನು ಇಡುಂಗಿಲ್ಲ ನೋಡಿ ಮರತ್ ಹಿತ್ತಲ್ದಾಗ ಬಾಕಲ್ದಾಗ. ಇಲ್ಲೂ ಇತ್ತಾಗೂ ಇಲ್ಲ. ಹೋಗ ಇವ ಎಲ್ಲೆಲ್ಲಿ ಇಲ್ಲಿ ಕಾಣವಲ್ದು ನೋಡದ ನೀಲಿ ಚರಿಗೆ, ಎಲ್ಲಿ ಹೋತ ಇವ? ಏನ ಜಯಕ್ಕ ಹಿತ್ತಲ್ದಾಗ ನಿಂತ್ಬಿಟ್ಟಿ, ಹಾರೆ ಅದು ಆಗೇತನ? ಬಾರಕಲವ ಇವ ಐತ್ ಬಿಡವ, ಇನ್ನ ಹಾರೆ ಮಾಡ್ಬೇಕು. ಹೌದು, ಬಂದೆನ ಊರಿಂದ? ಯಾವಾಗ ಬಂದಿ? ನಾನು ಮುಂಜಾನ್ಯಾಗ ಬಂದ್ ನೋಡು, ಇವತ್ ಮುಂಜಾನ್ಯಾಗ ಬನ್ನಿ. ನಿನ್ನೆ ಹೊಳ್ಳಿ ಬರ್ಬೇಕಂದಿವೆ, ಹೊತ್ತಾಗಿತ್ತವ. ನನ್ ಗಂಡ ಒಬ್ಬ ಬಂದ ನಿನ್ ಹೊಳ್ಳಿ. ಆ, ಎಲ್ಲಾರು ನನಗ ಈರ್ ಈರ್ ಅನ್ನಕತ್ರ. ಬಾಳ ದಿನ ಆಗಿತ್ತಲ್ಲ ಹೋಗಿದ್ದೆ ಇಲ್ಲ ನಾನು ತವ್ರ ಮನಿಗೆ, ಅದಕ್ಕ ಈರಂತ ಬಾಳ ಜುಲ್ಮಿ ಮಾಡಕತ್ರ. ಹಂಗಾಗಿ ನೀನೇ ನಾನು ಅಲ್ಲೇ ಇದ್ನೆ, ಇವತ್ ಮುಂಜಾನ್ಯಾಗ ಬಂದ್ ನೋಡು. ಹೌದನ? ಅಲ್ಲ, ನಿನ್ ಗಂಡನು ಇಟ್ಕೋಬೇಕಿಲ್ಲ ಮತ್ತ, ಯಾಕ ಅವ್ರ ಯಾಕೆ ಹೊಳ್ಳಿ ಬಂದ್ರು? ಯವ್ವ ಈರನ್ ಬಿಡಯವ್ವ, ಎಲ್ಲಾರು ಈರಂದ್ರು, ಎಷ್ಟು ಜೀವ ಮಾಡಿರಿ ಈರ್ ಅಂತ ಹೇಳಿ. ದಿಮಾಕ್ ದಿಮಾಕ್ ಮಾಡೋರ್ಗೆ ಏನ್ ಹೇಳಕತ್ತೆ ಜಯಕ್ಕ? ಇಲ್ಲ ನಾ ಹೊಕ್ಕೇನಿ, ಇಲ್ಲ ನಾ ಹೊಕ್ಕೇನಿ ಊರಿಗೆ ಅನ್ನಕತ್ತ. ಆ ತಗೋ ಹೋಗಂತೇಳಿ ಅಟ್ಟಿನ್ ನಾನು. ಊರು ಎಲ್ಲಾರ ಓಡ್ ಹೊಕ್ಕತ್ ನಾರಂಗ್ ಮಾಡಾಕತ್ತಿದ್ದಲ್ಲಿ ಬಂದಾಗ ಹೋಗುನು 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 ಅಂತ ನಿಂತು ಬಿಟ್ಟಾನ. ಹೋಗುದ ಮಧ್ಯಾಹ್ನಕ್ಕೆ ಹೋಗ್ಯವ. ಹ್ಮ್, ಆಗ ಇನ್ನ ಹೋಗಿ ಒಂದ್ ತಾಸಾಗಿಲ್ಲ, ಏ ಹೋಗುನ್ ಹೊತ್ತಕತ್, ಈಗ ಏ ಹೋಗುನ್ ಹೊತ್ತಕತ್ತ ನಿಂತಿದ್ದ. ನನಗರ ತಲಿನ ಕೆಟ್ಟ ಹೋತೇವ. ತವ್ರ ಮನಿಗೆ ಹೋದ್ರ ಗಂಡುಗಳ್ನ ಬೆನ್ ಬೆನ್ ಹತ್ಕೊಂಡ್ ಹೋಗ್ಬಾರ್ದೇವ, ಒಬ್ಬೊಬ್ರ ಹೋಗ್ಬೇಕು. ನೆಮ್ಮದಿಯಿಂದ ಹೋಗ್ಯಾರ ಬರ್ತೇವಿ. ಇವ ಇವ ಅವ್ರನ್ನ ಕಟ್ಕೊಂಡ್ ಹೋದ್ರ ನೆಮ್ಮದಿ ಅನ್ನೋದೇ ಇರುದಿಲ್ಲ ನೋಡುವ ಮನ್ಸಿಗೆ. ಯವ್ವ ಹೌದಕಲವ, ಈ ಮಾತು ಕರೆ ನೋಡು. ಅವಕರ್ನ ಬೆನ್ ಹಚ್ಕೊಂಡು ತವ್ರ ಮನಿಗೆ ಹೋಗಾಕ ಹೋಗ್ಬಾರ್ದೇವ. ಹೆಣ್ಮಕ್ಳು ನಿಂತ ಕೊಡುದಿಲ್ಲ, ನಿಂತ ಕೊಡುದಿಲ್ಲ, ಕುಂತ ಕೊಡುದಿಲ್ಲ, ನೀರ್ ಕುಡಿದು ಕೊಡುದಿಲ್ಲ, ಹೋಗುನ್ ಹೋಗುನ್ ಅಂತ ನಿಂತ ಬಿಡ್ತಾವು. ನನ್ನ ಗಂಡು ಹಂಗ ಮಾಡ್ತತೇವ ನನ್ ತವ್ರ ಮನಿಗೆ ಹೋದ್ರ. ಹೂನ ಜಯಕ್ಕ, ನನಗಂತೂ ಸಾಕ್ ಸಾಕಾಗ್ ಹೋತು. ಯವ್ವ ಇದನ್ನ ಕಟ್ಕೊಂಡ್ ಬನ್ನಿ ಇವ ನಾ ಜೊತೆಗೆ ಅಂತ ಹೇಳಿ ಎದಕರ ಕರ್ಕೊಂಡ್ ಹೋಗೇನೆ ಅನ್ನೋ ಹಂಗ್ ಮಾಡಿದೇವ. ಅದಕ್ಕ ಅವನ ಮೊದ್ಲು ಅಟ್ಟಿನ್ ನೋಡೇವ, ನೀವು ಹೋಗಿವತ್ತ ನಾ ನಾಳೆ ಬರ್ತಾನಂತ ಹೇಳಿ ಒಬ್ಬಕ್ಕೆ ಉಳಿದ್ನಿ ನಾನು. ಮತ್ತೇನ್ ಮಾಡುದೇವ, ಇವನು ಕಟ್ಕೊಂಡ್ ಏನಾರ ಉಳ್ದಿದ್ನಿ ಅಂದ್ರ ನಾನು ನಾನು ಏನ್ ರಾತ್ರಿ ನಿದ್ದೆ ಮಾಡಕ್ ಬಿಡ್ತಿದ್ದಲ್ಲ ಇವ. ಹಾ, ರಾತ್ರಿ ರಾತ್ರಿನ ಕರ್ಕೊಂಬಂದ್ರು ಕರ್ಕೊಂಡ್ ಬರ್ತಿದ್ದ. ಅದಕ್ಕ ನಾನು ಶಾನ್ಯಾಕಾಗಿ ನಿನ್ನೆ ಕಳಿಸಿ ನನ್ನ ಗಂಡನ, ನಾನು ಇವತ್ ಮುಂಜಾನೆ ಬನ್ನಿ. ಹೌದೇವ, ಹಂಗ ಮಾಡ್ತಾವ ಇವು. ಹೋದ ವರ್ಷ ನಾನು ತವ್ರ ಮನಿಗೆ ಜಾತ್ರೆಗೆ ಹೋಗಿದ್ನಿ ಇವ. ಹ್ಞೂ, ನಾನು ಕೂಡ ಬೆನ್ ಹತ್ತಿ ಬಂದಿದ್ದು ನನ್ನ ಗಂಡನು. ಒಂದೇಕ ಬರಾಕ್ ಒಲ್ಲೆಂದ. ನಾನಂಗಾರ ಇವ ಒಬ್ಬಕ್ಕೆ ಹೊಕ್ಕನ್ ಬಿಡು ಅಂತ ನಾ ಖುಷಿಯಿಂದ ಹೊಂಟಿದ್ನಿ. ಮತ್ತು ಹೋಗುವತ್ನ್ಯಾಗ ಏನಾತ ಏನೋ, ನಾನು ಬರ್ತಾನಂತ ಬೆನ್ ಹತ್ತಿದ. ಇಬ್ರು ಕೂಡ ಹೋಗೇವಿ ಜಾತ್ರೆಯಾಗ ಒಂದಿಟ್ಟು ಆ, ಮಂದಿ ಕೂಡ ಮಾತಾಡ್ಕೊಡ್ವಲ್ಲ, ಕಾತಾಡ್ಕೊಡ್ವಲ್ಲ, ಏನಿಲ್ಲ ನೋಡು. ದೇವ್ರಿಗೆ ಹೋಗಿ ಬಂದಿದ್ದ ತಡ, ಆ, ನಡೀನ್ ಹೋಗು ನೂರಿಗೆ, ನಡೀನ್ ಹೋಗು ನೂರಿಗೆ. ಇವ ಇವ ನೆಟ್ಟಗ ಜಾತ್ರಿನ ಮಾಡ್ಲಿಲ್ಲ ಇವ, ಹಂಗ ಓಡಿ ಬನ್ನಿ. ಹ್ಞೂ, ಇನ್ನ ಜಾತ್ರೆ ಇತ್ತು, ಎಲ್ಲ ಇತ್ತು, ಹೋಗಿ ಒಂದು ತಾಸತೆ ನಿಂದ್ರಲಿಲ್ಲ ತವ್ರ ಮನ್ಯಾಗ. ಹಂಗ ಓಡಿ ಬನ್ನಿ ಇವ. ನಮ್ಮ ತವ್ರ ಮನ್ಯಾರು ಇನ್ನ ಅಂತಾರೆ, ಇವ ಬರುದಿದ್ರ ನೀವು ಒಬ್ಬಕ್ಕೆ ಬಾ, ನಿನ್ ಗಂಡನ್ ಬೆನ್ ಹಚ್ಕೊಂಡ ಬರಾಕ್ ಹೋಗ್ಬೇಡ ಅಂತ ಹೇಳಿ. ಹೌದಾ ಜಯಕ್ಕ, ಹಂಗ ಮಾಡ್ತಾವು, ಏನ್ ಮಾಡೋದಿನ್ನ, ಅವ್ರ ಅಣ್ಣು ಹಂಗ ಮಾಡ್ತಾವ ಇವು ಗಂಡುಗಳು. ಹ್ಞೂ, ಒಂದ್ ಅಳತಿ ಮನಿ ಎಲ್ಲಾರ ಓಡ್ ಹೋಗತ್ತ ನರಂಗ್ ಮಾಡ್ತಾವ ಇವ. ನೆಮ್ಮದಿನ ಇಲ್ಲಿ ನೋಡಿ ಇವ ಜೀವಕ್ಕೆ ಮದ್ವೆ ಆಗಿ. ಕಲವ, ಏನನ್ನು ನಮ್ಮ ಗಂಡುಗಳು ಅಟ್ಟ ಹಂಗ ಮಾಡ್ತಾವ ಬಿಡ ಇವ. ಆಕಿ ಸರೋಜ ನೋಡಿ ಏನು? ಹಾ ಇವ ಇವ ಪುಣ್ಯ ಮಾಡ್ಯಾಳ ಬಿಡ ಇವ ಅಂತ ಗಂಡನ್ ಪಡಿಯಾಕಿ. ಅಲ್ಲ, ಆಕಿ ಎಲ್ಲಿ ಹೋದ್ರು ಏನು ಅನ್ನೋದಿಲ್ಲ, ಏನ್ ಮಾಡಿರು ಏನು ಅನ್ನೋದಿಲ್ಲ. ಇವ ಇವ ಆಕಿ ನೋಡಿರ ವಿಚಿತ್ರ ಅನಿಸ್ಬಿಡ್ತತ್ ಬಿಡಾಕಲ್ಲವ ನನಗ.
ಆಕಿ ಏನ್ ಅಡ್ಡಾಡ್ತಾಳು ಏನು ತಾನ, ಅಷ್ಟೆಲ್ಲ ಅಡ್ಡಾಡಿರ್ನು ಅನಿ ಆಕಿ ಏನ್ ಬೇಕಾದ್ ಮಾಡಿರುನು ಆಕಿ ಗಂಡ ತುಟಿ ಪಿಟುಕ್ ಅನ್ನೋದಿಲ್ಲ, ಆಕಿ ಹೇಳ್ದಂಗ ಕೇಳ್ತಾನು. ಅದ್ ಹೆಂಗಂತನ್ ನಾನು?
ಹ್ಞೂ ಜಯಕ್ಕ, ನಾನು ಅದ್ನ ಅಂತನ್ವ. ನಾನು ನೋಡ್ತಾನಲ್ಲ, ಆಕಿ ಗಂಡ ಒಂದ್ ಮಾತಾಕಿಗೆ ಏನು ಅನ್ನೋದಿಲ್ಲ. ಆಕಿ ಬೇಕಾದಷ್ಟು ದಿನ ಹೋಗ್ಲಿ, ಎಲ್ಲಾರ ಹೋಗ್ಲಿ, ಹ್ಞೂ ಹ್ಞೂ ಬೇ ಏನೇನು ಅನ್ನೋದಿಲ್ವಾ. ಮಂದಿ ಮುಂದು ಅನ್ನೋದಿಲ್ಲ, ಆಕಿ ಮುಂದು ಅನ್ನೋದಿಲ್ಲ. ಸುಮ್ಮನ ಮೂಕ ಬಸವಣ್ಣನ ಗತೆ ಇರ್ತಾನ ನೋಡುವ ಮನ್ಯಾಗ.
ಹೂನು ಎಂಟೆಂಟು ದಿನದ ಗಟ್ಲೆ ಹೊಕ್ಕಾಳ್ವಾ, ಅವ್ರ ಮನಿ ಇವ್ರ ಮನಿ, ಆ ಬೀಗುರ್ ಕಡೆ ಆ ತಂಗಿ ಕಡೆ ಆ ಅಕ್ಕನ ಕಡೆ ಅಂತೇಳಿ. ಅಲ್ಲ ತಿಂಗಳದಾಗ ಹತ್ತು ದಿನ ಇಲ್ಲಿದ್ರ ಇನ್ ಇಪ್ಪತ್ತು ದಿನ ಆಕಿ ಮನ್ಯಾಗ ಈಕಿ ಮನ್ಯಾಗ ಅಂತ ಇರ್ತಾಳವ ಆಕಿ. ಅಟ್ಟಂದ್ರು ಏನು ಅನ್ನೋದಿಲ್ಲ ನೋಡವ. ಅದೇನು ಕೂಳ್ ಹೆಂಗ್ ಮಾಡ್ಕೋತಾನ ಏನು ಅಂತ ನಾನು. ಇವ ಇವ ಏನೈತನವ, ನಮ್ಮ ಮನ್ಯಾಗ ಒಂದ್ ಹೊತ್ತು ರೊಟ್ಟಿ ಬಡಿಲಿಲ್ಲ ಅಂದ್ರ ಏನ ಪ್ರಳಯ ಆಗ್ಬಿಡ್ತತಿ, ಭೂಕಂಪ ಆಗ್ಬಿಡ್ತತಿ ಅನ್ನೋದಂಗ್ ಮಾಡ್ತಾವ ಇವ. ಬೆದಾಡ್ತಾವ ಹಂಗ ಒಂದಳತಿ, ಏನ್ ಮಾಡ್ತೀನಿ ಮನ್ಯಾಗ ತಿನ್ನಾಕ ಕೂಳ್ ಮಾಡುದಿಲ್ಲ, ಹಂಗಾತು ಹಿಂಗಾತು ಅಂತೇಳಿ ಒದ್ರ್ಯಾಡ್ತಾವ ಒಂದಳತಿ. ಆಕಿ ಗಂಡನ್ ನೋಡ ಇವ ತುಟಿ ಪಿಟಕ್ ಅಂದಿದ್ದು ಕೇಳಿಲ್ಲ ನೋಡುವ ನಾನು.
ಅದಂತನೇ ಜಯಕ್ಕ, ಯಾವಾಗ ನೋಡ್ತಿ ಯಾವಾಗ ಕೈಯಾಗ ಒಂದು ಬ್ಯಾಗ್ ಹಿಡ್ಕೊಂಡು ಅಯ್ಯ ನಮ್ಮ ತಂಗಿ ಕಡೆ ಹೊಂಟಾನಿ, ಹ್ಮ್ ಅಯ್ಯ ನಮ್ಮ ಅಕ್ಕನ ಕಡೆ ಹೊಂಟಾನಿ, ಅಯ್ಯ ನಮ್ಮ ಚಿಗೋನ್ ಕಡೆ ಹೊಂಟಾನಿ, ನಮ್ಮ ದೊಡ್ಡೋನ್ ಕಡೆ ಹೊಂಟಾನಿ ಅಂತೇಳಿ ಬಸ್ಸ ಹತ್ತಾಳ್ವ ದಿನಕ್ಕೊಂದೊಂದು ಸೀರೆ ಉಟ್ಕೊಂಡು. ಅದ್ ಹೆಂಗ ಏನು ಅಂತ ನಾನು. ನಮ್ದು ಒಂದು ಬಾಳೆ ಐತವ, ಎಲ್ಲಿ ಹೋಗಂಗಿಲ್ಲ. ತವ್ರ ಮನಿಗೆ ನೋಡ್ದ ನೀನು ತವ್ರ ಮನಿಗೆ ಹೋದ್ರ ನೆಮ್ಮದಿಯಿಂದ ಇದ್ದು ಕೊಡ್ಲಿಲ್ಲ ನನ್ನ ಗಂಡ, ಅಟ್ ಕಾಡಿದ. ಆಕಿದ್ ಹೆಂಗಂತ ನಾನು.
ಅಯ್ಯ ಕಲವ ಏನ್ ಕೇಳ್ತಿ ಬಿಡೇವ, ಬಾಳ್ ಚಿನ್ನಕಾಲದಾಳಕಿ, ಹಂಗ ಮಾಡ್ಯಾಳಕಿ ಗಂಡಗ. ಅಲ್ಲ ಯಾರ ಗಂಡುಗಳು ಸುಮ್ನೆ ಇರ್ತಾರು? ಆ ಅಷ್ಟ್ ಅಡ್ಡಾಡಿರ ಆ ಒಂದಲ್ಲ ಒಂದಿನ ಜಗಳ ಮಾಡೇ ಮಾಡ್ತಾರ. ಅವ ನೋಡಿರ ಒಂದ್ ಮಾತು ತುಟಿ ಪಿಟಕ್ ಅನ್ನೋದಿಲ್ಲ ಅಂದ್ರ ಏನ ಮಾಡ್ಯಾಳಕಿ, ಬಾಳ್ ಚಿನ್ನಕಾಲದಾಳ ಯವ್ವ ಹೆಣ್ಣಕಿ, ನಂಬುಂಗಿಲ್ಲಕಿನ. ಗಂಡ ತುಟಿ ಪಿಟಕ್ ಅನ್ಲಂಗ ಎದ್ರ ಮಾತಾಡ್ಲಂಗ ಏನ ಮಾಡ್ಸಿರ್ಬೇಕ ಯವ್ವ ನನಗನ್ಸಿದ ಮಟ್ಟಿಗೆ. ಹ್ಞೂ ಬಾರಿ ಅದಾಳೆವ್ವ ಹೆಣ್ಣಕಿ, ಬಾಳ ಇದು ಅದಾಳು, ನಿಂತಲ್ ನಿಂದ್ರುಲಾ ಕುಂತಲ್ ಕುಂದ್ರುಲಾ. ಮಾತು ನೋಡಿ ಯಾಕಿವು ಬಣ್ಣದ ಮಾತು ನೋಡಯವ್ವ, ಎದ್ರಿಗಿದ್ದಾರ ಕೂಡ ಹೆಂಗ ಮಾತಾಡ್ತಾಳಂದಿ ಯವ್ವ. ಯವ್ವ ನೋಡ್ಬೇಕಿ ಮಾತು, ಆಕಿ ಕತಿ, ಆಕಿ ಸೀರೆ, ಆಕಿ ಪ್ಯಾಷನ್ನು ನೋಡಿಬಿಟ್ರ ಈಕೇನು ನಮ್ಮೂರ ಕಲ್ ಬಿಡಿಕಿ ಯಾವ್ದ ಪಾರಿನಿಂದ ಬಂದಾಳಿಕಿ ಅನ್ಬೇಕು, ಹಂಗ ಮಾಡ್ತಾಳ.
ಹೌದಾ ಜಯಕ್ಕ, ನಾನು ನೋಡೇನಲ್ಲ. ಹೌದಾ ಯವ್ವ, ಏನೈತ ಏನ ಬಿಡು, ನಮಗ್ ಯಾಕೆ ಬೇಕು ಮಂದಿ ಸುದ್ದಿ, ಹೌದಿಲ್ಲೋ?
ಹೂನ ಕಲವ ನಮಗೆ ಯಾಕೆ ಬೇಕಯ್ಯವ, ಅದೇನ ಅಂತಾರಲ್ಲ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗಂತ. ಅವ್ರ ಸುದ್ದಿ ತಗೊಂಡ್ ನಾವೇನ್ ಮಾಡುದು ಹೌದಿಲ್ಲೋ? ಅವ್ರ ಜೀವನ ಅವ್ರು ಕೂಡ, ನಮ್ ಜೀವನ ನಮ್ ಕೂಡ. ನಮ್ದೈತಲ್ಲ ಕೆತ್ತು ಮೆತ್ತು ಅಂತೇಳಿ ಇಲ್ಲೇ ಹೊಡೆದಾಡ್ಕೊಂತ ಮನ್ಯಾಗ ಬೀಳುದು. ಅವ್ರರ ಅಡ್ಡಾಡ್ತಾರ, ಅಡ್ಡಾಡ್ಲಿ, ಎಲ್ಲದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕು ಬಿಡಕಲ್ಲವ.
ಹೂನ ಜಯಕ್ಕ, ನೀ ಹೇಳುದು ಸರಿ, ಏನು ಮಾಡಕ್ ಆಗುದಿಲ್ವಾ, ಕೇಳ್ಕೊಂಡ್ ಬರ್ಬೇಕೆಲ್ಲ ಅದಕ್ಕೂ.
ಆದ್ರೂ ಕಲವ ನೀನು ಅನು ಅಟ್ ಅಡ್ಡಾಡ್ತಾಳು ಮಾಡ್ತಾಳು, ಆಕಿ ಮೈ ಮ್ಯಾಲ ಬಂಗಾರ ನೋಡಿ ಏನ ಆ ತಿಂಗಳ ಒಂದೊಂದ್ ಸರ ಹಾಕೋತಾಳ ಹೊಸ ಹೊಸವು, ಹಂಗ ಕಿವ್ಯಾನು ಅಂತರು ಹ್ಮ್ ಹೊಸ ಹೊಸವ ಹಾಕೋತಾಳ. ಅದ್ ಹೆಂಗ್ ಮಾಡಿಸ್ತಾಳ ಏನು ಅಂತನ್ವ ನಾನು, ಎಲ್ಲಿಂದ ಬರ್ತಿದ್ದಾವ ರೊಕ್ಕ?
ಅಯ್ಯ ಗಂಡ ದುಡಿದುಲನ, ಅವ ಯಾವ್ದ ಕಂಪ್ನಿ ಒಳಗ್ ಹೊಕ್ಕಾನ ಇವ, ಅದ್ರದದ ಮತ್ತ ದುಡಿದು ಆಕಿ ಕೈಯ ರೊಕ್ಕ ತಂದ ಪಗಾರ ಕೊಡುದು. ಹ್ಮ್ ಅವ ಏನು ಬಳಸುದೇ ಇಲ್ಲ ಅಂತಾನೆ ಒಂದ್ ಎಲ್ಲೆಡ್ಕೆ ತಿನ್ನುದಿಲ್ಲ ಇವ ಅವ ಗಂಡ. ಅದ್ ಹೆಂಗ ಏನು ಅಂತ ನಾನು ಎಲ್ಲಾ ತಂದು ಲೆಕ್ಕ ಮಾಡಾಕಿ ಕೈಯಾಗ ಕೊಡ್ತಾನ ಪಗಾರನ, ಮತ್ತ ಮಾಡ್ಸುದ್ ಬಿಟ್ಟಾಳನ ಹಂಗ ತಂದು ಕೊಟ್ರ.
ಹ್ಞೂ ಅದು ಕರೇನ ಕಲ್ಲವ, ಹಂಗೆ ತಂದು ಕೊಟ್ರೆ ಯಾರು ಮಾಡ್ಸುದಿಲ್ಲ ಹೇಳು? ನಮ್ಮ ಗಂಡುಗಳ ಕತೇನ ನಮ್ಮ ಕೈಯಾಗಿದ್ದಿದ್ದು ಕಸ್ಕೊಂಡು ಹೋಗಿ ಕುಡಿದ್ ಬರ್ತಾವು. ಇವ ಇವ ಆಕಿ ಗಂಡಂತ ಗಂಡಿರ್ಬೇಕು ನೋಡು, ಅದು ಅಂತಿರ್ತಾಳ, ಆಕಿ ಮಾತು ಕೇಳ್ಬೇಕು. ಇವ ಅಡಿಗೆ ನಮಗೇನು ಹತ್ತುದಿಲ್ವಾ ಭಾಳ, ನಾ ಏನು ರೊಟ್ಟಿನ ಮಾಡುದಿಲ್ಲ. ನನ್ನ ಗಂಡಂತ್ರು ಕಂಪ್ನಿ ಒಳಗೆ ಉಂತಾನ್ ಮೂರು ಹೊತ್ತು, ಏನು ಚಿಂತೆನಿಲ್ಲ. ನನಗೊಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡಿದ್ನೆ, ಆ, ಪುಳಿಯೋಗರೆ ಮಾಡ್ಕೊಂಡಿದ್ನೆ, ಅದನ್ನ ಮಾಡ್ಕೊಂಡಿದ್ನೆ, ಇದನ್ನ ಮಾಡ್ಕೊಂಡಿದ್ನೆ ಅಂತೇಳಿ ಮಾತು ನೋಡ್ಬೇಕು ಇವು. ಹ್ಞೂ ಚನ್ನ ಮಠ ಬರೇ ಊರಾಗಿದ್ಲಂದ್ರ ಚನ್ನ ಮಠ ಬರೇ ಬಾಜು ಮನಿ ಕಟ್ಟಿ ಐತಲ್ಲ, ಆ ಕಟ್ಟಿ ಮೇಲೆ ಕುಂತಿರ್ತಾಳ ನೋಡು ಮಂದಿದ್ ಮಾತಾಡ್ಕೊಂತ.
ಹ್ಮ್ ಹೌದಳ ಜಯಕ್ಕ, ನಾನು ನೋಡೇನಿ. ಏ ಜಯಕ್ಕ, ಅಲ್ಲಿ ನೋಡ, ಸರೋಜ ಅಲ್ಲಾಕಿ ಇತ್ತಾಗ ಬರಾಕತ್ತಾಳ.
ಅಯ್ಯ ಹೌದಲ್ಲ ಕಲವ, ಇತ್ತಾಗ ಬರಾಕತ್ತಾಳು. ಈಕೆ ನೀವು ಇಟ್ಟೊತ್ತನ ಈಕಿದ ಮಾತಾಡಕತ್ತಿದ್ದೀವಿ, ಪ್ರತ್ಯಕ್ಷ ಆದ್ಲಲ್ಲ. ಕೈಯಾಗ ಬ್ಯಾರ್ ಬ್ಯಾಗ್ ಬ್ಯಾರೆ ಹಿಡ್ದಾಳು, ಎಲ್ಲೇ ಹೊಂಟಾಳಂಗಾರ.
ಏನೈತನ ಜಯಕ್ಕ, ಯವ್ವ ಸುಮ್ನೆ ರೇ ಯವ್ವ, ಇಟ್ಟೋತನ ಆಕಿ ಸುದ್ದಿನ ಮಾತಾಡೇವಿ ಅಲ್ಲ, ನಾವ್ ನೋಡ್ಲಿಕ್ಕ ಮತ್ ಹಿಂದ್ ನಿಂತ ಕೇಳಿಸ್ಕೊಂಡಿದ್ದಂದ್ರ ಏನ್ ಮಾಡುದೆ ಯವ್ವ? ಪುಣ್ಯ ನೋಡಿ ನಾನಕೇನ್ ಬರುದನ್ನ.
ಅಯ್ಯಯ್ಯ ಸರೋಜ, ಬಾರ ಸರೋಜ, ಏನು ಹರಿಯದು ಆಗಿತ್ತನ? ಹೌದು, ಬ್ಯಾಗ್ ಹಿಡ್ಕೊಂಡು ಇತ್ತಾಗ ಹೊಂಟಿ, ಊರಿಗೆ ಹೊಂಟಿದ್ದೇನ?
ಹೂನಾ ಜಯಕ್ಕ, ಊರಿಗೆ ಹೊಂಟಿದ್ನಿ. ಕಲ್ಲವಕ್ಕ ಜಯಕ್ಕ ಇಬ್ರು ನಿಂತ್ ಬಿಟ್ಟಿರಿ, ಹರಿಯದು ಆಗಿತ್ತನ? ಇನ್ನ ಐತ್ ಬಿಡ ಸರೋಜ, ಇನ್ನ ಐತಿ ಹಾರೆ. ಹ್ಮ್ ಊರಿಗೆ ಹೊಂಟೇನ? ಯಾವ ಊರಿಗೆ ಹೊಂಟಿದ್ದಿ? ನಾನಾ ನಮ್ ತಂಗಿ ಊರಿಗೆ ಹೊಂಟಿದ್ನಿ. ನಮ್ ತಂಗಿ ಅದು ಟ್ರಿಪ್ಪಿಗೆ ಹೊಂಟಾರಂತವ. ಹ್ಮ್ ಅದಕ್ಕ ಬಾಯಕ್ಕ ಹೋಗುನು ಅಂತ ಫೋನ್ ಹಚ್ಚಿದ್ಲ, ಅದಕ್ಕ ಹೊಂಟಿದ್ನಿ ನಾನು.
ಟಿರಿಪಿಗೆ ಹೊಂಟಿರನ? ಯಾರ್ಯಾರು ಹೊಂಟಿರೆ, ಎಲ್ಲೆಲ್ಲಿ ಹೊಂಟಿರಿ, ಯಾವ ಊರಿಗೆ ಹೊಂಟಿರೆ ಸರೋಜ?
ನಾವ್ ಜಯಕ್ಕ, ನಮ್ದು ನಮ್ ತಂಗಿದು ಫ್ಯಾಮಿಲಿ ಎಲ್ಲ, ನಮ್ ತಂಗಿ ಗಂಡ, ನಮ್ ತಂಗಿ, ನಮ್ ತಂಗಿ ಮಕ್ಳ ಮತ್ತ ನಾನು ಅತ್ತಾಗ ಚಿಕ್ಕಮಂಗ್ಳೂರ್ ಕಡೆ ಹೊಂಟಿದ್ದೀವಿ. ಈಗ ಮಳಿ ಚಲೋ ಆಗೈತಲ್ಲ, ಅತ್ತಾಗ ಮಸ್ತ್ ಇರ್ತೈತೆ ಜಯಕ್ಕ ನೋಡಾಕೆಲ್ಲ ಪ್ಲೇಸಸ್ ಭಾರಿ ಇರ್ತಾವಲ್ಲೇ, ಅದಕ್ಕ ನೋಡಾಕಂತೇಳಿ ಹೊಂಟಿದ್ವಿ. ಅಲ್ಲೇ ಕಾಫಿ ತೋಟ, ಟೀ ಎಸ್ಟೇಟು ಭಾರಿ ಅದ ನೋಡು, ಗುಡ್ಡ ಬೆಟ್ಟ ಎಲ್ಲ ಮಸ್ತ್ ಇರ್ತಾವ. ಅದಕ್ಕ ಒಂದ್ ನಾಲ್ಕೈದು ದಿನ ಹೋಗಿ ಆರಾಮಿದ್ದು ಬದ್ ಬಂದ್ರಾತಂತ ಹೇಳಿ ಹೊಂಟಿದ್ವಿ.
ಹೌದನ? ಹ್ಮ್ ಚಲೋ ಆತ್ ಬಿಡ್ವಾ. ಮತ್ ನಿನ್ ಗಂಡ ನಿನ್ ಗಂಡನು ಕರ್ಕೊಂಡು ಹೋಗ್ಬೇಕಿಲ್ಲ ಪಾಪ, ಅವಾರ ಒಬ್ಬವ ಏನ್ ಮಾಡ್ತಾನಿಲ್ಲಿ?
ಅಯ್ಯೋ ಜಯಕ್ಕ, ಅವ್ರದ್ದು ಕಂಪ್ನಿ ಐತಿ, ಹಂಗೆಲ್ಲ ಲೀವ್ ಕೊಡಲ್ಲ ಅವ್ರಿಗೆ, ರಜಾ ಕೊಡಲ್ಲ ಜಾಸ್ತಿ. ಈಗ ನಾವು ಹೋದ್ರೆ ಒಂದ್ ಐದಾರು ದಿನ ಆಕೈತಿ, ಐದಾರು ದಿನಗಟ್ಲೆ ರಜಾ ಕೊಡ್ಬೇಕಲ್ಲ, ಕೊಡುದಿಲ್ಲ ಅವ್ರಿಗೆ. ಹಂಗಾಗಿ ಅವ್ರು ಬರ್ಲಿಲ್ಲ, ನಾ ಒಬ್ಬಕ್ಕೆ ಹೊಂಟೇನಿ.
ಹಾ ಹೌದನ? ಮತ್ತ ಊಟದ ಸರೋಜಾ, ನಿನ್ ಗಂಡಗ್ ಊಟದ ಅಡಿಗೆ ಮಾಡ್ಕೋತಾನ ನಿನ್ ಗಂಡ?
ಅಯ್ಯ ಇಲ್ ಜಯಕ್ಕ, ಅವ್ರ ಕಂಪ್ನಿ ಒಳಗ ಎಲ್ಲಾ ಕೊಡ್ತಾರ. ಮುಂಜಾನೆ ನಾಷ್ಟಾ ಕೊಡ್ತಾರು, ಮಧ್ಯಾಹ್ನ ಊಟ ಕೊಡ್ತಾರು, ರಾತ್ರಿ ಊಟ ಕೊಡ್ತಾರು, ಎಲ್ಲಾ ಕೊಡ್ತಾರ ಅವ್ರ ಕಂಪ್ನಿ ಒಳಗ. ಅವ್ರಿಗೇನ್ ಚಿಂತೆ ಇಲ್ಲ ಊಟದ್ದು, ಅಲ್ಲೇ ಮುಗಿಸ್ಕೊಂಡ್ ಬಂದ್ಬಿಡ್ತಾರ ಅವ್ರ ರಾತ್ರಿ ಊಟನ. ಹಂಗಾಗಿ ನನಗೇನ್ ಟೆನ್ಷನ್ ಇಲ್ಲ, ಅದಕ್ಕೆ ಹೊಂಟೇನ್ ನಾನು.
ಹಾ ಹೌದನ? ಹ್ಮ್ ಚಲೋ ಆತ್ ಬಿಡ್ವಾ ಸರೋಜ, ಹೋಗಿ ಅಡ್ಡಾಡ್ ಬರ್ರಿ ಹಂಗಾರ.
ಹ್ಞೂ ಆತ್ ತಡೀರೆ ಕಲ್ಲವಕ್ಕ ಜಯಕ್ಕ, ನನಗ ಹೊತ್ತಕ್ಕ ತಡ್ರವ, ಬಸ್ಸು ಮತ್ತೆ ಹೋಗ್ಬಿಡ್ತತೆ. ಅದು ಹೋತಂದ್ರ ಇನ್ ಮತ್ತೆ ಮೂರ್ ನಾಲ್ಕು ಗಂಟೆಗೆ ಬಸ್ ಐವ. ಅಲ್ಲಿ ಮಟ ಎಲ್ಲೇ ನಮ್ಮ ತಂಗಿ ಹೊಳ್ಳೆ ಮೇಲೆ ಫೋನ್ ಹಚ್ಚಾಕತ್ತಾಳ, ಬಂದಿನ ಅಕ್ಕ ಬಂದಿನ ಅಕ್ಕ ಅಂತೇಳಿ. ಅದಕ್ಕೆ ನಂಗೆ ಹೊತ್ತಕತ್ತೆ, ಹೊಕ್ಕನ್ ತಗೋರಿ ನಾನು. ಹ್ಞೂ ಸರೋಜ, ಹೋಯ್ ಬಾ.
ಹ್ಞೂ ಹ್ಞೂ ಆತ್ ತಗೋ ಸರೋಜ, ಹೋಗಿ ಬಾ, ಹುಷಾರ. ನೋಡಿದೇನ ಕಲವ, ನೋಡಿದೇನ? ಯವ್ವ ಯವ್ವ ಏನು ಸೋಗ್ ಮಾಡಾಕತ್ತಾಳಕಿ. ಅಲ್ಲ ಚೂಡಿ ಹಾಕೋಕತ್ತಾಳೀಗ. ಮೊದ್ಲು ಹೊಸ್ದಾಗಿ ಬಂದಾಗಿಕಿಗೆ ಮದುವೆ ಆಗಿ ಬಂದಿದ್ಲಲ್ಲ ಅದ ಊರಿಗೆ, ಅವಾಗ ನೆಟಗ ಪತ್ಲಾ ಉಟ್ವಾಕ್ ಬರ್ತಿದ್ದಿಲ್ಲ ಇವ ಇದಕ್ಕ. ಹ್ಞೂ ಏನೇನು ಗೊತ್ತಿದ್ದಿದ್ದಿಲ್ಲ. ಇಲ್ಲಿ ಬಂದ ಮತ್ತ ದುಡಿ ಗಂಡ ಸಿಕ್ಕಾನಲ್ಲ, ಅದಕ್ಕೆ ಹಿಂಗಾಗ್ಯಾಳ ನೋಡಕಿ.
ಹೌದಾ ಜಯಕ್ಕ?
ಯವ್ವ ಯವ್ವ ಏನು ಸೋಗು ಏನು ಸಾಮಾರ ಯವ್ವ, ನಮಗೆ ಯಾವಾಗ ಬರ್ತತೆ ಏನ ಇಂಥ ಕಾಲ. ಯವ್ವ ಅದೆಲ್ಲಿ ಬರ್ಬೇಕು ಬಿಡ ಯವ್ವ ನಮಗ್ ಕಾಲ. ನಾವಿಲ್ಲೇ ಹ್ಮ್, ಇಲ್ಲೇ ಇದ ಕೊಂಪ್ಯಾಗ ಬೀಳುದ್ ನಾವು. ನೋಡ ಯವ್ವ ಹೆಂಗ ಅಡ್ಡಾಡಕ್ ಹೊಕ್ಕಾಳು. ಆಕಿ ಬ್ಯಾಗ್ ನೋಡು, ಆಕಿ ಇದನ್ ನೋಡು. ಹ್ಞೂ ಸೋಗು ಸಾಮಾರ ಬಾರಿ ಐತ್ವಾ.
ಐದಾರು ದಿನಗಟ್ಲೆ ಅಂತ. ಹ್ಮ್ ಅವು ಕಾಪಿ ತೋಟ ಟೀ ತೋಟ ನೋಡಾಕ ಹೊಂಟಾಳಂತ. ನೋಡೇವ ಮನುಷ್ಯನ, ನಾವು ಇಲ್ಲೇ ಒಂದಿಟ್ಟು ಪ್ಯಾಟಿಗೆ ಹೋದ್ರ ಬೇದಾಡ್ತಾವ ನಮ್ಮ ಗಂಡುಗಳು, ಎಷ್ಟೊತ್ತಕ್ಕಿ ಅದನ್ ಮಾಡ್ತಿ ಇದನ್ ಮಾಡ್ತಿ ಅಂತೇಳಿ. ನೋಡು ಐದಾರು ದಿನಗಟ್ಲೆ ಹೊಕ್ಕಾಳಂತಕ್ಕಿ.
ಹ್ಞೂ ಜಯಕ್ಕ, ಅದಂತ ನಾನು ಏನ್ ಮಾಡೋದು ಬಿಡೇವ, ನಮ್ಮ ಹನಿ ಬಾರ್ದಾಗಿಲ್ಲ. ನಾವು ಕೇಳ್ಕೊಂಬಂದಿದ್ದ ಇಷ್ಟು, ಮತ್ತೆ ಇಂಥ ಗಂಡ್ಗಳು ಜೋಡಾಗ್ಯಾವ, ಏನು ಮಾಡಕ್ ಆಗುದಿಲ್ಲ. ಹೋಗ್ಲಿ ಬಿಡೇವ, ಮಂದಿ ಸುದ್ದಿ ನಮಗೆ ಯಾಕ, ಹೌದಿಲ್ಲ?
ಹ್ಞೂನೇವ, ಅದು ಅಂತ ನಾನು. ನಮಗೆ ಯಾಕೆ ಬೇಕು ಹೇಳಿ ಇನ್ನೊಬ್ರು ಸುದ್ದಿ? ನಮ್ದು ನಮಗ್ ರಗಡ್ ಆಗೇತಿ, ಹೌದಿಲ್ಲ? ಅದೇನ ಅಂತಾರಲ್ಲ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗಂತ. ನಮಗೆ ಎದಕ್ ಬೇಕಾಗೈತೆ ಏವ? ನಮ್ದು ಎಳ್ಯಾಕತ್ತತಿ, ಅವ್ರು ತಗೊಂಡು ನಾವೇನ್ ಮಾಡುದು? ಅದೇನ ಅಂತಾರಲ್ಲ, ಅವ್ರು ಕೇಳ್ಕೊಂಬಂದಿದ್ದ ಅವ್ರಿಗೆ, ನಾವು ಕೇಳ್ಕೊಂಬಂದಿದ್ ನಮಗ. ನಮಗೆ ಎದಕ್ ಬೇಕಾಗೈತಿ ಇನ್ನೊಬ್ರು ಸುದ್ದಿ, ಹೌದಿಲ್ಲ? ಆದ್ರೂ ಕಲವ, ಈಕಿ ಮೊದ್ಲೇಕ ಸರೋಜ ಅದನ್ನ ಚಸ್ಮಾ ಹಾಕೋತಿದ್ದಿಲ್ಲ, ಈಗೇನು ಹೊಸ್ದಾಗಿ ಹಾಕೋಕತ್ತಾಳ ಅದನ್ನ? ಪ್ಯಾಷನ್ ಮಾಡಾಕ ಹಾಕೋಕತ್ತಾಳನ?
ಹ್ಞೂ, ನಾನು ಅದನ್ನ ಕೇಳೀನಿ ಮೊನ್ನೆ. ಅಯ್ಯ ಚಸ್ಮಾ ಬಂದು ವನ ಸರೋಜ ನಿಂಗೂ ಇದ್ದಿದ್ದಿಲ್ಲಲ್ಲ, ಏನಾಗೈತಿ ಕಣ್ಣಿಗೆ ಅಂತ ಕೇಳಿನಿ. ಅದಕ್ಕಂದ್ಲ, ಅಯ್ಯ ಇಲ್ಲ ಕಲೋಕ, ನನಗೊಂದ್ ಸ್ವಲ್ಪ ತಲೆನೋವು ಬರಾಕತ್ತಿತ್ತು, ಅದಕ್ಕೆ ತೋರ್ಸಿನಿ, ಮತ್ತು ಚಸ್ಮಾ ಬಂದಾವ್ರಿ, ನೀವು ಹಾಕೊಳ್ಳಬೇಕ ಒಂದ್ ಎರಡು ವರ್ಷ ಅಂತಂದ್ರು. ಅದಕ್ಕೆ ಹಾಕೊಂಡೆನಿವ, ಕಣ್ಣಿಗೆ ಏನಾಗಿಲ್ವಾ, ಕಣ್ಣು ಚಲೋ ಅದಾವು, ತಲೆನೋವು ಸಂಬಂಧ ಹಾಕೊಂಡನಿ ಅಂತಂದ್ಲು.
ಹ್ಮ್ ಮತ್ತೆ ಹಿಂಗ ಅಡ್ಡಾಡಿರ ತೆಲ್ನೂ ಬರ್ದ ಬಿಟ್ಟಿತನ. ತಿಂಗಳದಾಗ ಒಂದ್ ಎರಡ್ ಸತ ಹೊಕ್ಕಾಳ್ ನೋಡು, ಐದಾರು ದಿನ ಐದಾರು ದಿನ ಅನ್ಕೊಂತ ಹಿಂಗ ಅಡ್ಡಾಡಿರ್ ಮತ್ತ ತೆಲ್ನೂ ಬರೋದ್ ಬಿಟ್ಟಿತನ. ತೆಲ್ನೂ ಬರ್ತತಿ, ಕಾಲ್ ನೋವು ಬರ್ತತಿ, ಕಣ್ಣು ನೋವು ಬರ್ತತಿ, ಎಲ್ಲಾ ನೋವು ಬರ್ತಾವ. ಮತ್ತ ತನ್ನಗ ಮನ್ಯಾಗಿದ್ರ ಯಾಕೆ ಬರ್ತಾವ ಹೇಳು, ಹೌದಿಲ್ಲ?
ಹ್ಞೂ, ಅದಂತಾನೆ ಜಯಕ್ಕ ನಾನು. ಇವ ಹೋಗ್ಲಿ ಬಿಡೇವ, ಮಂದಿ ಸುದ್ದಿ ನಮಗೆ ಯಾಕ, ಹೌದಿಲ್ಲ?
ಹೂನೇವ, ನಾನು ಅದ್ನಂತನೇ ಕಲ್ಲವ. ಇನ್ನೊಬ್ರು ಸುದ್ದಿ ತಗೊಂಡ್ ನಾವೇನ್ ಮಾಡೋದೇವ? ನಮ್ದು ನಮಗೆ ಎಳ್ಯಾಕತ್ತತಿ, ಹೌದಿಲ್ಲ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.